M K news nine in T V ಕನ್ನಡಗೆ ಸ್ವಾಗತ. ನಾನು ಮಹೇಶ್ ಪಾಟೀಲ್. ಇಂದು ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಹಿಡಕಲ್ ಡ್ಯಾಮ್ ಶ್ರೀ ಸಂಗಮ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಸನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹಾಗೂ ಇಪ್ಪತ್ತೈದನೆಯ ಸಾಲಿನ ಕೇನ್ ಕ್ಯಾರಿಯರ್ ಪೂಜಾ ಕಾರ್ಯಕ್ರಮ ಪೂಜ್ಯಶ್ರೀ ಅಮೃತ ಹಸ್ತದಿಂದ ನೆರವೇರಿಸಲಾಯಿತು. ಈ ಶುಭ ಸಂಭ್ರಮದಲ್ಲಿ ಮಲ್ಲಯ್ಯ ಮಹಾಸ್ವಾಮಿಗಳು ಗೋಡ್ಗೇರಿ, ಗುರುಸಿದ್ಧ ಸ್ವಾಮೀಜಿ ಹತ್ತರಗಿ, ಶಿವಬಸವ ಸ್ವಾಮೀಜಿ, ಅಭಿನವ ಮಂಜುನಾಥ ಸ್ವಾಮೀಜಿ ಕ್ಯಾರ್ಗುಡ್, ಸಿದ್ದಬಸವ ಸ್ವಾಮೀಜಿ ಯಮಕನಮರಡಿ ಹಾಗೂ ಶ್ರೀ ಸಂಗಮ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಆಡಳಿತ ಮಂಡಳಿಯ ನಿರ್ದೇಶಕರು ಶಶಿಕಾಂತಕಪ್ಪ ನಾಯಿಕ್, ರಾಜೇಂದ್ರ ಪಾಟೀಲ್, ತಮ್ಮಣ್ಣ ಕರಗುಪ್ಪಿ ಹಾಗೂ ವ್ಯವಸ್ಥಾಪಕರು, ಸಿಬ್ಬಂದಿ ವರ್ಗ ಹಾಗೂ ಸುತ್ತಮುತ್ತಲಿನ ರೈತರು ಉಪಸ್ಥಿತರಿದ್ದರು. ವರದಿ Niranjan Shirur, M K news nine in T V Kannada.
Tomato ಬಂದ್ರಿ
ಬಂದಿರ ಸರ್.
ಸಂಸ್ಥಾಪಕರುಗಳಾದಂಥ ಸನ್ಮಾನ್ಯ ಆ, ಸಂಕೇಶ್ವರದ ನಮ್ಮ ಮಾಜಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಪಾಟೀಲ್ರು ಮತ್ತು ಆಮೇಲೆ ನಮ್ಮ ಆ, ಮಾಜಿ ಎಮ್ ಎಲ್ ಎ ಅವರಾದಂಥ ಸನ್ಮಾನ್ಯ ಶ್ರೀ ಮಹಾಜನ್ ಶೆಟ್ಟರು, ಅನೇಕರು ಹಿರಿಯರು ಕೂತ್ಕೊಂಡು ಈ ಪ- ಸಂಸ್ಥೆಯನ್ನು ಹಾಕಿದಂಥದ್ದು. ಅದ್ರ ನಂತರ ನಾವೆಲ್ಲರೂ ಸೇರ್ಕೊಂಡು, ನಾವು ಈಗ ಇರ್ತಕ್ಕಂಥ ಅನೇಕ ಮಂಡಳಿಗಳು ಕೂತ್ಕೊಂಡು ಕೆಲವೇ ದಿವಸದೊಳಗೆ ಅದನ್ನು ಸೇರ್ ಹಣ ಕಲೆಕ್ಷನ್ ಮಾಡಿ ಏಳು ಕೋಟಿ ರೂಪಾಯಿವರೆಗೆ ಮಾಡ್ಕೊಂಡು ಇದನ್ನು ಆದಷ್ಟು ಬೇಗ ಪ್ರಾರಂಭ ಮಾಡ್ಬೇಕಂತಕ್ಕಂಥದ್ದಿತ್ತು. ಆಗ ಆಲ್ರೆಡಿ ಈಗ ಯಾಕೆ ಲೇಟ್ ಆಯ್ತು ಅನ್ನೋದನ್ನು ನಮ್ಮ ಸನ್ಮಾನ್ಯ ಶ್ರೀ ಅಧ್ಯಕ್ಷ ಅಂತ ಅವರು ಪಾಟೀಲ್ ಹೇಳಿದ್ದಾರೆ, ನಮ್ಮ ಚೇರ್ಮನ್ ಹೇಳಿದ್ದಾರೆ. ನಮ್ದು ಒಂದೇ ಉದ್ದೇಶ ಅದ, ಇದನ್ನು ಮಾದರಿ ಆಗಬೇಕು ಅಂತಕ್ಕಂಥದ್ದು. ಜನರಿಗೆ ಪಾರದರ್ಶಕವಾದಂಥ ಒಂದು ಆಡಳಿತವನ್ನು ಕೊಡಬೇಕು. ನಮಗೆ ನಮ್ಮ ರೈತರು ನಮ್ಮನ್ನು ಏನು ಡೈರೆಕ್ಟರ್ ಅಂತ ಹೇಳಿ ಮಾಡಿಲ್ಲ, ನಮಗೆ ಆಶೀರ್ವಾದ ಮಾಡಿದ್ದಾರೆ, ಕಾವಲು ಇಟ್ಟಿದ್ದಾರೆ. ಇಲ್ಲಿ ಕಾವಲ ಮಾಡಿ ಇವತ್ತು ಅದನ್ನ ಏನು ಉಳಿತದ ಅವ್ರಿಗೆ ಹಣ ಕೊಡ್ತಕ್ಕಂಥದ್ದು ನಮ್ಮ ಪ್ರಾಮಾಣಿಕವಾದಂಥ ಒಂದು ಪ್ರಯತ್ನವನ್ನು ಮಾಡ್ತೀವಿ. ತೂಕದಾಗ, ರೇಟ್ದೊಳಗೆ ಏನು ಇದೆ ಚೇರ್ಮನ್ ಹೇಳಿ ಆ ರೀತಿ ಇವತ್ತು ಎಲ್ಲರ ಜೊತೆಗೆ ಕೂಡಿ ಕರ್ನಾಟಕದೊಳಗೆ ಏನೇನು ರೇಟ್ ನಮ್ಮವ್ರು ಇವತ್ತು ಕರೆಸ್ತಾರೆ, ಎಸ್ ಎ ಪಿ ಎಮ್ ಎಸ್ ಪಿ ಅನ್ನೋಂಥದ್ದು ಏನು ರೇಟ್ ಅದ, ಆ ರೇಟಿಗೆ ತಕ್ಕಂಗನ ಇವತ್ತು ನಾವು ಕಳೆದ ಸಲನೂ ಜಾಸ್ತಿನ ಕೊಡಿ, ಇದು ಸಲ ಆ ರೀತಿ ಕೊಡ್ತಕ್ಕಂಥ ಏನಿಲ್ಲ, ನಾವು ಹಿಂದುಳಾಗಿಲ್ಲ. ಮತ್ತು ಸದಸ್ಯರನ್ನು ವಿನಂತಿ ಎಷ್ಟು ಮಾಡ್ಕೊಳ್ಳೋದು, ಇವತ್ತು ಏನು ನಮ್ಮ ಮೇಲೆ ವಿಶ್ವಾಸ ಇಟ್ಟಿದಾರೆ, ನಾವು ಭಾಳ ಖುಷಿ ಇದ್ದೇವೆ. ನಾವೆಲ್ಲ ಆಡಳಿತ ಮಂಡಳಿ ಅವ್ರ ಮೇಲೆ ಖುಷಿ ಇದ್ದೇವೆ. ಅವ್ರಿಗೇನು ತಕ್ಕಂಗೆ ನಾವು ನಡ್ಕೋತೀವಿ ಇವತ್ತು.
ರೈತರು ನಿಮ್ಮ ಬಗ್ಗೆ ಭಾಳ ಕಾಳಜಿ ಅದ.
ಹಾಂ, ಕಾಳಜಿ ಅದಾರ.
ನಮ್ಮ ಫ್ಯಾಕ್ಟ್ರಿ ಚಲೋ ನಡೀತಿದೆ.
ಆ ಕಾಳಜಿ ಹಿನ್ನೆಲೆ ನಾವು ಯಾವತ್ತೂ ಅವ್ರಿಗೆ ಋಣಿ ಇದ್ದೇವೆ. ಅವ್ರಿಗೆ ಯಾವತ್ತೂ ಈ ಕಾರ್ಖಾನೆ ಮೋಸ ಆಗಂಗಿಲ್ಲ, ಮೋಸ ಮಾಡಂಗಿಲ್ಲ.